ವಾಹನ ತಪಾಸಣೆ ಮಾಡುವ ಸಂದರ್ಭದಲ್ಲಿ ಟ್ರಾಫಿಕ್ PSI TIRUMALESH ಅವರು ಚಾಲಕರಿಗೆ ಅವಮಾನವನ್ನ ಮಾಡಿದ್ದಾರೆ. ಈ ಘಟನೆಯಿಂದ ನಾವು ವೈಯಕ್ತಿಕವಾಗಿ ನೊಂದು ಹೋಗಿದ್ದೇವೆ. ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಶಿವಮೊಗ್ಗದ ಜಿಲ್ಲಾಧಿಕಾರಿ ಕಚೇರಿಯ ಎದುರು ಕರ್ನಾಟಕ ಕಟ್ಟಡ ಕಾರ್ಮಿಕ ಮತ್ತು ಅಸಂಘಟಿತ ಕಾರ್ಮಿಕರ ಹಿತರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಈ ಪ್ರತಿಭಟನೆಯಲ್ಲಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಪಾಲ್ಗೊಂಡು ಚಾಲಕರಿಗೆ ಧೈರ್ಯವನ್ನ ಹೇಳಿದರು. ಬಳಿಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಕೆ ಕೂಡ ಮಾಡಲಾಯಿತು.
ದೌರ್ಜನ್ಯವೆಸಗಿರೋ PSI TIRUMALESH ಅವರಿಗೆ, ಬಡ ಚಾಲಕರ ಮೇಲೆ ದೌರ್ಜನ್ಯವೆಸಗಿರೋ PSI TIRUMALESH ಅವರಿಗೆ.
ಹಲೋ.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು.
ಇಲ್ಲ, ಈಗ ಹಾರನ್ ಏನಿದೆ ಚೆಕ್ ಮಾಡ್ತಾ ಇದ್ದಾರೆ, ಅದನ್ನ ನಾವು ಯಾವ್ದೋ ಒಂದು ಬೇಡ ಅಂದಿಲ್ಲ. ಕಾನೂನವ್ರು ಕೊಳಪಟ್ಟಿ ಹಿಡಿಯಕ್ಕೆ ಹೇಳಿದಾರ? ನಾವು ಕೇಳ್ತಿರೋದು ಅದನ್ನೇ. ಈಗ ನಾವು ಒಬ್ರು ಕಾರ್ಮಿಕರು, ನಮಗೂ ಒಂದು ಮಾನ ಮರ್ಯಾದೆ, ಫ್ರೆಂಡ್ಸು, ರಿಲೇಷನ್ಸು, ಹೆಂಡತಿ ಮಕ್ಕಳು ಅಂತೆಲ್ಲ ಇರ್ತಾರಲ್ವ ಅಣ್ಣ. ಇವ್ರು ಈ ತರ ಕೊಳಪಟ್ಟಿ ಹಿಡಿದು ಎಲ್ಲಾ ಕಡೆನೂ ಬಿಟ್ಟಿದ್ದಾರೆ, ಎಲ್ಲ ನ್ಯೂಸ್ನವ್ರಿಗೆ ಎಲ್ಲಾರ್ಗು. ಇವ್ರ ತಪ್ಪೇನಿದೆ? ಹೋಗ್ಲಿ, ಕಳ್ತನ ಮಾಡೋರ, ಇಲ್ಲ ಕೊಲೆ ಮಾಡೋರ, ಇಲ್ಲ ಬೇರೆ ಏನಾರ ಮಾಡಿದಾರ? ಕೊಳಪಟ್ಟಿ ಹಿಡಿಯಕ್ಕೆ ಹೌದು, ಕೇಸು ಹಾಕಿದ್ದಾರೆ.
ಯಾರಿಗೆ ಕೇಸ್ ಹಾಕಿದ್ರೆ ಯಾರಿಗೆ?
ಬರೀ.
ಏಕಾಏಕಿ ಓಡೋದ.
ಅದು ಆರನ್ನು ಬಿಟ್ಟಿದ್ದಂತೆ ಬಿಟ್ಟಿದ್ದಾರೆ, ಈಗ 500 ಫೈನು ಹಾಕಿದ್ರು. ಆಮೇಲೆ ಕೊಳಪಡೆ ಹಿಡ್ಕೊಂಡು ಕೆಳಗೆ ಹೋಗು ಕೆಳಗೆ ಹೋಗು ಕೆಳಗೆ ಹೋಗು ಅಂತ
ಆರನ್ ಹತ್ರ ಬಗ್ಗು ಅಂತ ಬಗ್ಸಿದ್ದಾರೆ. ಕೊಳಪಟ್ಟಿ ಹಿಡ್ಕೊಂಡು ಬಗ್ಸ ಅಂತದೇನಿದೆ, ಹಂಗೆ ಹೇಳ್ಬೋದಲ್ಲ.
ಮರ್ಯಾದೆ ಪ್ರಶ್ನೆ ಸರ್, ಮಾಡಬೇಡಿ ಸರ್ ಅಂದ್ರೆ ಕೇಳಿಲ್ಲ ಸರ್.
ನಾವು ಕೊಳಪಟ್ಟಿ ಹಿಡಿಬೇಡಿ ಅಂತ ಕೇಳ್ತೀರ, ನಮ್ಗೊಂದು ಮರ್ಯಾದೆ ಕೊಡ್ರಿ ಅಂತ ಕೇಳ್ತಾ ಇದೀವಿ.
ನಾವು ಸರ್ ಡೈಲಿ 500 ರೂಪಾಯಿ ಕೂಲಿಗೋಸ್ಕರ ಬರೋದು, ನಮಗೆ ಈ ಥರ ಮಾಡ್ತಾರೆ ಅಂದ್ರೆ
ಈಗ ಯಾವ ಸರ್ಕಾರದಲ್ಲಿ ಕೊಳಪಟ್ಟಿ ಹಿಡಿಯಕ್ಕೆ ಅಧಿಕಾರ ಇದೆ ಅಂತ ಹೇಳ್ಬಿಡ್ಲಿ. ನಮ್ಗೆ ಇಲ್ಲೇ ಬರ್ಬೇಕು ಅವರು, ಬರೋವರೆಗೂ ನಾವು ಹೋಗಲ್ಲ.
ಎಲ್ಲೂ ಓಡಾಡಂಗಿಲ್ಲ ಸರ್, ಹಂಗಾಗ್ಬಿಟ್ಟಿದೆ ಎಲ್ಲ ಕಡೆನೂ ಒಂಥರ
ಎರಡೂ ಮಾಡಿದ್ರು.
ಎಲ್ಲಾ ಕಡೆ ಪಬ್ಲಿಸಿಟಿ, ಅವ್ರ ಮರ್ಯಾದೆ ಪ್ರಶ್ನೆ.
ಎಲ್ಲ ನೋಡ್ತಾರೆ ಸರ್.
ಈಗ
ಮೀಡಿಯಾದಲ್ಲೆಲ್ಲ ಬಿಟ್ಟಿದ್ದಾರೆ.
ಪಾಪ ಅವ್ರ ರಿಲೇಷನ್ ಫ್ರೆಂಡ್ಸ್ ಎಲ್ಲಾರು ಬಾಯಿ ಫೋನೇ ರಿಸೀವ್ ಮಾಡ್ತಾ ಇಲ್ಲ ಅವ್ರ ಹತ್ರ, ಹಂಗಾಗಿದೆ. ಹೌದು, ಅವ್ರ ಮರ್ಯಾದೆ ಎಲ್ಲ ಹೋಗಿದೆ ಅವ್ರದ್ದು.
ಆಟೋ
ಆಟೋ ಕಾರು ಎಲ್ಲಾರು ಇದಾರಣ್ಣ ಇಲ್ಲಿ,
ಎಲ್ಲ ಚಾಲಕರು
ಡ್ರೈವರ್ ಎಲ್ಲ ತಲೆ
ಎಲ್ಲಾರು ಇದ್ದಾರೆ.
ಎಲ್ಲ ಚಾಲಕರು ಇದ್ದೀವಿ.
ಎತ್ಕೊಂಡು ಎಲ್ಲೂ ಓಡಾಡಂಗಿಲ್ಲ ಸರ್.
ಹಂಗಾಗಿದೆ, ಅವ್ರ ಮರ್ಯಾದೆನೇ ಹೋಗಿದೆ.
ಎಲ್ಲ ಏನ್ ಮಾಡಿದ್ವಿ ಏನಂತ ತಪ್ಪು ಏನ್ ಮಾಡಿ ಸರ್ ಬಿಟ್ಟಿದ್ದೀನಿ ಸರ್, ಬೇಕಾದ್ರೆ ಫೈನ್ ಹಾಕಿ
ಹಾ,
ಸರ್, ಫೈನ್ ಹಾಕಿ ಎಮಿಷನ್ RC book ಎಲ್ಲ ಚೆಕ್ ಮಾಡಿ ಸರ್. ಅದನ್ನ ಪೊಲೀಸ್ ಅಂತ ಹೇಳಿದ್ರು ಕೇಳಿಲ್ಲ ಸರ್.
ಏನು ಅವನ ಹೆಸರು?
ತಿರುಮಲೇಶ್ ಸರ್ ಇಲ್ಲಿ ಬರ್ಬೇಕು ಸರ್ ಅವರು.
ಇಲ್ಲಿ ಬರ್ಬೇಕಣ್ಣ ಅವರು. ಹಾ, ಅಲ್ಲಿ
ನೋಡಪ್ಪ, ಒಂದು ನಿಮಿಷ. ಈಗ ಮೊನ್ನೆನೂ ಬಂದು ನಮ್ಮ ಮನೆಗೆ ಇದೆಲ್ಲ ತೋರ್ಸ್ ಹೋದ್ರು ಅವ್ರು. ನಾನು ಅವನ ಹತ್ರ ಮಾತಾಡಿದ್ದೀನಿ, ಡೀಟೇಲ್ ನೆನಪಿಲ್ಲ. ನಾನು ಇಮ್ಮಿಡಿಯೇಟ್ ಆಗಿ ನಾನು ಇದಕ್ಕೆ ಬಸವನ ಬಾಗೇವಾಡಿಗೆ ಹೋಗಿದ್ದೆ. ಹಿಂಗೆಲ್ಲ ಆಗಿದೆ, ಸಮಸ್ಯೆಗಳೆಲ್ಲ ಆಗಿದೆ ಅಂತ. ಬೇಡ ಅಲ್ಲ, ದೇವ್
ದೇವು ದೇವು
ದೇವ್ ದೇವ್ ದೇವ್
ಫೋನ್ ಮಾಡಿದ್ರು ನನಗೆ. ಆಯ್ತಪ್ಪ, ನಾನು ಪ್ರೆಸ್ ಮೀಟ್ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದೆ. ನಾನು ಅವತ್ತು ಕೂಡ ಆ ಇನ್ಸ್ಪೆಕ್ಟರ್ ಹತ್ರ ನಾನು ಮಾತಾಡಿದ್ದೀನಿ. ನೀನು ಏನೇನೋ ಉತ್ತರ ಕೊಟ್ಟ ಸಮಾಧಾನ ಆಗಿದೆ ಅಂತ ಅನ್ಕೊಂಡಿದ್ದೆ, ನಿಮಗೇನು ಸಮಾಧಾನ ಆಗಿಲ್ಲ. ನಾನು SP ಮಾತಾಡ್ತೀನಿ, ಆ ಸಂಬಂಧಪಟ್ಟವ್ರಿಗೂ ಮಾತಾಡ್ತೀನಿ.
ಸರ್, ಇವತ್ತು ಅವ್ರು ಇಲ್ಲಿಗೆ ಬರ್ಬೇಕು ಸರ್.
ಸರ್ ಇವತ್ತು ಬರ್ಬೇಕು ಸರ್ ಅವರು.
ನೋಡಪ್ಪ, ನಿಮ್ಮ ಪ್ರಯತ್ನ ನೀವು ಮುಂದುವರಿಲಿ, ನನ್ನ ಪ್ರಯತ್ನ ಏನ್ ಬೇಕು ನಾನು ಮಾಡ್ತೀನಿ. ಅರ್ಥ ಆಯ್ತಾ? ನಾವು ಯಾವುದೇ ಕಾರಣಕ್ಕೂ ನೀವು ಸ್ಟ್ರೈಕ್ ತಕ್ಷಣ ವಾಪಸ್ ತಗೊಳ್ಳಿ ಅಂತ ಹೇಳಲ್ಲ. ಅವರು ನಿಮ್ಮನ್ನ ಚೆನ್ನಾಗಿ ನೋಡ್ಬೇಕು. ನೀವು ಕಾರ್ಮಿಕರು ಅಂದ ತಕ್ಷಣ ಅವ್ರಿಗೇನು ಮರ್ಯಾದೆ ಇರಲ್ವಾ, ಮಾನ ಇರಲ್ವಾ? ನೋಡಿದ್ರೆ ಅಂತಾರೆ.
ಮರ್ಯಾದೆ ಫುಲ್ ಹೋಗಿದೆ ಅಣ್ಣ ಅವ್ರದ್ದು. ಎಲ್ಲ ಕಡೆ ಮಾನ ಮರ್ಯಾದೆ ಎಲ್ಲ ಹೋಗಿದೆ ಅವ್ರು ಫುಲ್ಲು.
ನಾನು ಒಪ್ಕೊಂಡೆ, ನಾನು ಅದಕ್ಕೋಸ್ಕರನಪ್ಪ ನೀನು ಫೋನ್ ಮಾಡಿ
ಏನ್ ಮಾಡಿದ್ದಾರೆ? ಕಳ್ತನ ಮಾಡಿರೋರು ಬಿಡ್ತಾರೆ, ಕೊಲೆ ಮಾಡಿರೋರು ಬಿಡ್ತಾರೆ, ಬೇರೆಯವ್ರಿಗೆಲ್ಲ ಬಿಡ್ತಾರೆ.
ಸರ್ ಮೀಡಿಯಾದಲ್ಲಿ ಹಾಕದೇ ಇದ್ರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ ಸರ್. ಮೀಡಿಯಾದಲ್ಲಿ ಹಾಕಿರೋ ತಪ್ಪು.
ಕೆಲಸ ಮಾಡೋರು ಇಟ್ಕೊಳ್ತಿಲ್ಲ ಅಂತ ಹೇಳೋ ಏನಿದೆ
ಅವ್ರು ಹಾಕಿರೋದು ಮೀಡಿಯಾದಲ್ಲಿ ನಮ್ಮ ಇಲ್ಲಿ ಮಿಸ್ ಮಾಡಿದ್ದಾರೆ.
ಕೇಳ್ರಣ್ಣ ಇಲ್ಲಿ.
ಅಣ್ಣ ಒಂದ್ ನಿಮಿಷ,
ಈಗ ನಿಮ್ ಮರ್ಯಾದೆ ಹೋಗಿದ್ ಬೇರೆ ಅಲ್ಲ, ನನ್ನ ಮರ್ಯಾದೆ ಹೋಗಿದ್ ಬೇರೆ ಅಲ್ಲ. ನಾನು ಅದಕ್ಕೋಸ್ಕರನೇ ನಾನೆಲ್ಲೋ ಹೋಗ್ಬೇಕಾದೇನೋ ಹೇಳ್ದೆ, ಪ್ರೆಸ್ ಮೀಟ್ ಕಂಡು ಮುಗಿಸ್ಕೊಂಡು ಕೇಳ್ರಣ್ಣ ಇಲ್ಲಿ.
ಮಿಸ್ ಮಾಡಿದ್ದಾರೆ. ಅಣ್ಣ ಒಂದ್ ನಿಮಿಷ,
ಈಗ ನಿಮ್ ಮರ್ಯಾದೆ ಹೋಗಿದ್ ಬೇರೆ ಅಲ್ಲ, ನನ್ನ ಮರ್ಯಾದೆ ಹೋಗಿದ್ ಬೇರೆ ಅಲ್ಲ. ನಾನು ಅದಕ್ಕೋಸ್ಕರನೇ ನಾನೆಲ್ಲೋ ಹೋಗ್ಬೇಕಾದೇನೋ ಹೇಳ್ದೆ, ಪ್ರೆಸ್ ಮೀಟ್ ಕಂಡು ಮುಗಿಸ್ಕೊಂಡು ಖಂಡಿತ ಬರ್ತೀನಣ್ಣ ಅಂತ ಬಂದ್.
ಈಗ.
ಮೀಡಿಯಾದಲ್ಲೆಲ್ಲ ಬಿಟ್ಟಿದ್ದಾರೆ.
ಪಾಪ ಅವ್ರ ರಿಲೇಷನ್ ಫ್ರೆಂಡ್ಸ್ ಎಲ್ಲಾರು ಬಾಯಿ ಫೋನೇ ರಿಸೀವ್ ಮಾಡ್ತಾ ಇಲ್ಲ ಅವ್ರ ಹತ್ರ, ಹಂಗಾಗಿದೆ. ಹೌದು, ಅವ್ರ ಮರ್ಯಾದೆ ಎಲ್ಲ ಹೋಗಿದೆ ಅವ್ರದ್ದು.
ಆಟೋ
ಆಟೋ ಕಾರು ಎಲ್ಲಾರು ಇದಾರಣ್ಣ ಇಲ್ಲಿ, ಎಲ್ಲಾರು ಇದ್ದಾರೆ.
ಡ್ರೈವರ್ ಎಲ್ಲ ತಲೆ ಎತ್ಕೊಂಡು ಎಲ್ಲೂ ಓಡಾಡಂಗಿಲ್ಲ ಸರ್.
ಎಲ್ಲ ಚಾಲಕರು ಇದ್ದೀವಿ.
ಹಂಗಾಗಿದೆ, ಅವ್ರ ಮರ್ಯಾದೆನೇ ಹೋಗಿದೆ.
ಎಲ್ಲ ಏನ್ ಮಾಡಿದ್ವಿ ಏನಂತ ತಪ್ಪು ಏನ್ ಮಾಡಿ ಸರ್ ಬಿಟ್ಟಿದ್ದೀನಿ ಸರ್, ಬೇಕಾದ್ರೆ ಫೈನ್ ಹಾಕಿ
ಹಾ,
ಸರ್, ಫೈನ್ ಹಾಕಿ ಎಮಿಷನ್ RC book ಎಲ್ಲ ಚೆಕ್ ಮಾಡಿ ಸರ್. ಅದನ್ನ ಪೊಲೀಸ್ ಅಂತ ಹೇಳಿದ್ರು ಕೇಳಿಲ್ಲ ಸರ್.
ಏನು ಅವನ ಹೆಸರು?
ತಿರುಮಲೇಶ್ ಸರ್ ಇಲ್ಲಿ ಬರ್ಬೇಕು ಸರ್ ಅವರು.
ಇಲ್ಲಿ ಬರ್ಬೇಕಣ್ಣ ಅವರು. ಹಾ, ಅಲ್ಲಿ
ನೋಡಪ್ಪ, ಒಂದು ನಿಮಿಷ.
ಈಗ ಮೊನ್ನೆನೂ ಬಂದು ನಮ್ಮ ಮನೆ ಇದೆಲ್ಲ ತೋರ್ಸೋದ್ರು ಅವ್ರು. ನಾನು ಅವನ ಹತ್ರ ಮಾತಾಡಿದ್ದೀನಿ, ಡೀಟೇಲ್ ನೆನಪಿಲ್ಲ. ನಾನು ಇಮ್ಮಿಡಿಯೇಟ್ ಆಗಿ ನಾನು ಇದಕ್ಕೆ ಬಸವನ ಬಾಗೇವಾಡಿಗೆ ಹೋಗಿದ್ದೆ. ಹೀಗೆಲ್ಲ ಆಗಿದೆ, ಸಮಸ್ಯೆಗಳೆಲ್ಲ ಆಗಿದೆ ಅಂತ. ಬೇಡವಲ್ಲ, ದೇವ್ ಫೋನ್ ಮಾಡಿದ್ರು ನನಗೆ, ಯಾಕಪ್ಪ ನಾನು ಪ್ರೆಸ್ ಮೀಟಿಂಗ್ ಇಟ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದೆ.
ದೇವು ದೇವು
ನಾನು ಅವತ್ತು ಕೂಡ ಆ ಇನ್ಸ್ಪೆಕ್ಟರ್ ಹತ್ರ ನಾನು ಮಾತಾಡಿದ್ದೀನಿ, ಏನೇನೋ ಉತ್ತರ ಕೊಟ್ಟ ಸಮಾಧಾನ ಆಗಿದೆ ಅಂತ ಅನ್ಕೊಂಡಿದ್ದೆ. ನಿಮ್ಗೇನು ಸಮಾಧಾನ ಆಗಿಲ್ಲ. ನಾನು SP ಗೂ ಮಾತಾಡ್ತೀನಿ, ಆ ಸಂಬಂಧಪಟ್ಟವ್ರಿಗೂ ಮಾತಾಡ್ತೀನಿ.
ಸರ್, ಇವತ್ತು ಅವ್ರು ಇಲ್ಲಿಗೆ ಬರ್ಬೇಕು ಅಂತ.
ಸರ್ ಇವತ್ತು ಬರ್ಬೇಕು ಸರ್ ಅವರು.
ನೋಡಪ್ಪ, ನಿಮ್ಮ ಪ್ರಯತ್ನ ನೀವು ಮುಂದುವರಿರಿ, ನನ್ನ ಪ್ರಯತ್ನ ಏನ್ ಬೇಕು ನಾನು ಮಾಡ್ತೀನಿ, ಅರ್ಥ ಆಯ್ತಾ? ನಾವ್ ಯಾವುದೇ ಕಾರಣಕ್ಕೂ ನೀವು ಸ್ಟ್ರೈಕ್ ತಕ್ಷಣ ವಾಪಸ್ ತಗೊಳ್ಳಿ ಅಂತ ಹೇಳಲ್ಲ. ಅವರು ನಿಮ್ಮನ್ನ ಚೆನ್ನಾಗಿ ನೋಡ್ಬೇಕು. ನೀವು ಕಾರ್ಮಿಕರು ಅಂದ ತಕ್ಷಣ ಅವ್ರಿಗೆ ಮರ್ಯಾದೆ ಇರಲ್ವಾ, ಮಾನ ಇರಲ್ವಾ? ನೋಡಿದ್ರೆ ಅಂತಾರೆ.
ಅಣ್ಣ, ಮರ್ಯಾದೆ ಫುಲ್ ಹೋಗಿದೆ ಅಣ್ಣ ಅವ್ರದ್ದು. ಎಲ್ಲ ಕಡೆ ಮಾನ ಮರ್ಯಾದೆ ಎಲ್ಲ ಹೋಗಿದೆ ಅವ್ರು ಫುಲ್ಲು.
ನಾನು ಒಪ್ಕೊಂಡೆ, ನಾನು ಅದಕ್ಕೋಸ್ಕರನಪ್ಪ ನೀನು ಫೋನ್ ಮಾಡಿ
ಅದು ಏನ್ ಮಾಡಿದ್ದಾರೆ? ಕಳ್ತನ ಮಾಡಿರೋರು ಬಿಡ್ತಾರೆ, ಕೊಲೆ ಮಾಡಿರೋರು ಬಿಡ್ತಾರೆ, ಬೇರೆಯವ್ರಿಗೆಲ್ಲ ಬಿಡ್ತಾರೆ.
ಸರ್ ಮೀಡಿಯಾದಲ್ಲಿ ಹಾಕದೇ ಇದ್ರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ ಸರ್. ಮೀಡಿಯಾದಲ್ಲಿ ಹಾಕಿರೋ ತಪ್ಪು.
ಕೆಲಸ ಮಾಡೋರು ಇಟ್ಕೊಳ್ತಿಲ್ಲ ಏನಿದೆ?
ಅವ್ರು ಹಾಕಿರೋದು ಮೀಡಿಯಾದಲ್ಲಿ ನಮ್ದು ಇಲ್ಲಿ ನ್ಯೂಸ್ ಮಾಡಿದ್ದಾರೆ.
ಕೇಳ್ರಣ ಇಲ್ಲಿ.
ಅಣ್ಣ ಒಂದ್ ನಿಮಿಷ.
ಈಗ ನಿಮ್ ಮರ್ಯಾದೆ ಹೋಗಿದ್ ಬೇರೆ ಅಲ್ಲ, ನನ್ ಮರ್ಯಾದೆ ಹೋಗಿದ್ ಬೇರೆ ಅಲ್ಲ. ನಾನು ಅದಕ್ಕೋಸ್ಕರನೇ ನಾನೆಲ್ಲೋ ಹೋಗ್ಬೇಕಾದೇನೋ ಹೇಳ್ದೆ, ಪ್ರೆಸ್ ಮೀಟ್ ಕಂಡು ಮುಗಿಸ್ಕೊಂಡು ಖಂಡಿತ ಬರ್ತೀನಣ್ಣ ಅಂತ ಬಂದ್.
ಈಶ್ವರಪ್ಪಾಜಿಗೆ, ಈಶ್ವರಪ್ಪಾಜಿಗೆ.